ನಮಸ್ತೆ ಸ್ನೇಹಿತರೆ, Vijaya News ಗೆ ಸ್ವಾಗತ. ಕರ್ನಾಟಕ ಕಾರ್ಯನಿರತರ ಪತ್ರಕರ್ತರ ಧ್ವನಿ ಸಂಘಕ್ಕೆ ಚಿಂತಾಮಣಿ ತಾಲೂಕಿನಲ್ಲಿ ಪದಾಧಿಕಾರಿಗಳ ಆಯ್ಕೆ. ಚಿಂತಾಮಣಿ ಚಿಕ್ಕಬಳ್ಳಾಪುರ ಜಿಲ್ಲಾದ್ಯಂತ ತಾಲೂಕಾದ್ಯಂತ ಪದಾಧಿಕಾರಿಗಳ ಆಯ್ಕೆಗಳು ಆಗುತ್ತಿದ್ದು, ಇಂದು ಚಿಂತಾಮಣಿ ತಾಲೂಕಿನಲ್ಲಿ ಪದಾಧಿಕಾರಿಗಳ ಆಯ್ಕೆಯನ್ನು ನಗರದ ಪ್ರವಾಸಿ ಮಂದಿರದಿಂದ ಹಮ್ಮಿಕೊಂಡಿದ್ದರು. ಅಧ್ಯಕ್ಷರಾಗಿ ಚುನಾವಣೆ ನಡೆದಿದ್ದು, ಚುನಾವಣೆಯಲ್ಲಿ 16 ಜನ ಸದಸ್ಯರು ಇದ್ದು, ಅದರಲ್ಲಿ ಅಧ್ಯಕ್ಷರ ಆಕಾಂಕ್ಷಿಗಳು ನವೀನ್ ಕಿರಣ್ ಮತ್ತು ಇಮ್ರಾನ್ ಖಾನ್ ನಡುವೆ ಚುನಾವಣೆ ನಡೆದಿದ್ದು, ಚುನಾವಣೆಯಲ್ಲಿ ನವೀನ್ ಕಿರಣ್ಗೆ 12 ಮತ, ಇಮ್ರಾನ್ ಖಾನ್ಗೆ 2 ಮತ ಪಡೆದಿದ್ದು, ಬಹುಮತ ಪಡೆದ ನವೀನ್ ಕಿರಣ್ ಅವರನ್ನು ಅಧ್ಯಕ್ಷರಾಗಿ ನೇಮಿಸಲಾಯಿತು ಎಂದು ಜಿಲ್ಲಾಧ್ಯಕ್ಷರು ಸುರೇಶ್ ಬಾಬು ತಿಳಿಸಿದರು. ಇನ್ನು ಪದಾಧಿಕಾರಿಗಳ ಆಯ್ಕೆಯಲ್ಲಿ ಅಧ್ಯಕ್ಷರಾಗಿ ನವೀನ್ ಕಿರಣ್, ಉಪಾಧ್ಯಕ್ಷರಾಗಿ ರಾಮಚಂದ್ರಪ್ಪ, ಮನ್ಸೂರ್, ಸಲ್ಮಾನ್ ಪಾಷಾ, ಪ್ರಧಾನ ಕಾರ್ಯದರ್ಶಿಯಾಗಿ ಇಮ್ರಾನ್ ಖಾನ್, ಕಾರ್ಯ ಅಧ್ಯಕ್ಷರಾಗಿ ನರೇಂದ್ರ, ಗೌರವ ಅಧ್ಯಕ್ಷರಾಗಿ ಎನ್ ಮಸ್ತನ್ವಲ್ಲಿ, ಕಾರ್ಯದರ್ಶಿಯಾಗಿ ಶ್ರೀನಾಥ್, ಖಜಾಂಚಿಯಾಗಿ ಸೀನಾ ಟಿ, ಇನ್ನು ಸದಸ್ಯರಾಗಿ ನರಸಿಂಹಮೂರ್ತಿ, ಅಮೃತ್, ಸುನೀಲ್, ಅಭಿ ಸದಸ್ಯರಾಗಿ ನೇಮಕ ಮಾಡಲಾಯಿತು. ಇನ್ನು ಈ ಸಭೆಯಲ್ಲಿ ಜಿಲ್ಲಾಧ್ಯಕ್ಷರ ನೇತೃತ್ವದಲ್ಲಿ ನಡೆಯಿತು. ಇನ್ನು ಅದೇ ಸಂದರ್ಭದಲ್ಲಿ ಜಿಲ್ಲಾ ಅಧ್ಯಕ್ಷರಾಗಿ ಸುರೇಂದ್ರ ಬಾಬು, ಪ್ರಧಾನ ಕಾರ್ಯದರ್ಶಿಯಾಗಿ ಬಚ್ಚಹಳ್ಳಿ ನಾರಾಯಣಸ್ವಾಮಿ ಹಾಗೂ ಜಿಲ್ಲಾ ಕಮಿಟಿ ಎಲ್ಲ ಪದಾಧಿಕಾರಿಗಳು ಹಾಜರಾಗಿದ್ದರು. Vijaya news Chintamani. ಸ್ಥಳೀಯ ಮಾಹಿತಿಗಾಗಿ Vijaya news ಅನ್ನು ಸಬ್ಸ್ಕ್ರೈಬ್ ಮಾಡಿ.
ಈಗ ಹೆಂಗೆ ಸೇರಿದ್ದೀವೋ ಎಲ್ಲ ಮೀಟಿಂಗ್ ಇದೇ ಥರ ನೀವು ಸೇರಿ ಒಮ್ಮತದಿಂದ ಯಾರನ್ನೇ ಒಬ್ಬ ಮೆಂಬರ್ಶಿಪ್ ತಗೋಬೇಕಾದ್ರೂ ಬರೀ ಅಧ್ಯಕ್ಷರು ಅಂತ ಹೇಳ್ಕೊಂಡು ನೀವು ಮಾಡೋಕೆ ಹೋಗ್ಬೇಡಿ. ಎಲ್ಲ ಸಹಕಾರ ಅವ್ರು ಕೊಡಬೇಕು. ಆದರೆ ಒಮ್ಮತದಿಂದ ಆಯ್ಕೆ ಮಾಡ್ಕೋಬೇಕು. ಒಬ್ಬ ಡಿಸಿಷನ್ ಅಲ್ಲ ಇದು. ಈಗ ನಾವಾದ್ರಷ್ಟೇ, ನೀವಾದ್ರಷ್ಟೇ, ಎಲ್ಲ ಸೇರಿ ಜಿಲ್ಲೆಯಲ್ಲಿದ್ದಾರಾ ಇದಕ್ಕೆ ಅವ್ರನ್ನ ನೀವು ಸೆಲೆಕ್ಷನ್ ಮಾಡಿ ಒಂದು ಲೆಟ್ರಲ್ಲಿ ನಮಗೆ ಜಿಲ್ಲೆ ಕೊಡ್ರಿ, ನಾವು ಸ್ಟೇಟಿಗೆ ಕೊಡ್ತೀವಿ. ಅವರು ಒಪ್ಕೊಂಡ್ಮೇಲೆ ನೀವು ಮೆಂಬರ್ಶಿಪ್ ಮಾಡ್ಬೋದು. ನೀವೇ ಮಾಡ್ಕೊಳ್ಳೋಂಗಿಲ್ಲ. ಮತ್ತು ನಿಮ್ಮ ಸಮಸ್ಯೆಗಳು ಇದ್ರೆ ನಿಮ್ಮ ಸ್ಟೇಟ್ ಅಧ್ಯಕ್ಷನ ಇಲ್ಲಿ ಕರೆಸ್ತೀವಿ.
ಒಂದು ಎರಡನೇದು
ಅದೆಲ್ಲ ನೆಕ್ಸ್ಟ್ ಮೀಟಿಂಗ್ ಇದೆ, ಅವಾಗ ನೀವೆಲ್ಲ ಬರಬೇಕು.
ಅದು ಹೇಳ್ಬಿಡಿ ಸರ್. ಅದು ರಾಜ್ಯಾಧ್ಯಕ್ಷರ ಸಮ್ಮುಖದಲ್ಲಿ
ಮಾತಾಡಿ ಆ ಕಾರ್ಯಕ್ರಮದಲ್ಲಿ ರಾಜ್ಯಾಧ್ಯಕ್ಷ ಸಮ್ಮುಖದಲ್ಲಿ ನಿಮ್ಮ ಆದೇಶ ಪತ್ರ, ID card ಎರಡನ್ನೂ ಅಲ್ಲಿ ನಾವು ಕೊಡ್ತೀವಿ.
ಆದೇಶ ಪತ್ರ ನಿಮ್ಗೆ ವಿತರಣೆ ಆಗುತ್ತೆ.
ಎಲ್ಲ ಬರಬೇಕು. ನಿಮಗೆ ಯಾವ ಥರ ವ್ಯವಸ್ಥೆ ಮಾಡ್ಕೊಂಡು ಬರ್ತೀವಿ ಅಧ್ಯಕ್ಷ ಸರ್ ನಿಮ್ಗೆ ಬಿಟ್ಟಿದ್ದು ಅದು ನೀವು ವ್ಯವಸ್ಥೆ ಮಾಡ್ಕೊಂಡು.
ಎಲ್ಲ
ಅಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳು ಇಬ್ಬರು ಮೀಟಿಂಗು.
ಹಾಂ.
ಆದೇಶ ಪ್ರತಿಗಳು ಮತ್ತು ID card ಅಲ್ಲಿ ರಾಜ್ಯಾಧ್ಯಕ್ಷರು ಹಸ್ತದಿಂದ ಸ್ವಹಸ್ತದಿಂದ.
ID card ಅಲ್ಲಿ ಕೊಡ್ತೀವಿ. ಅದಕ್ಕೆ ಇವತ್ತೇನು ಫೈನಲ್ ಆಗಿದ್ದೋ ಅಲ್ಲಿ ಏನು ಚೇಂಜ್ ಆಗಲ್ಲ. ಯಾರೇ ಏನೇ ಇದು ಮಾಡಿದ್ರು ಚೇಂಜ್ ಮಾಡೋಕ್ಕೆ ಚಾನ್ಸ್ ಇಲ್ಲ. ಯಾಕಂದರೆ ಎಲ್ಲ ಒಪ್ಪಿರೋದು. ಮತ್ತೆ ನೀವಾಗ ನೀವು ಚೇಂಜ್ ಮಾಡ್ಕೊಳ್ಳೋಕ್ಕೆ ಅವಕಾಶ ಇಲ್ಲ.
ಸೈನೆಲ್ಲ ಮಾಡಿರ್ತಾರೆ.
ಹಾಂ, ನೀವೆಲ್ಲ ಒಪ್ಕೊಂಡಿದ್ರೆ ನೆಕ್ಸ್ಟ್ ನೀವು ಏನೇ ಚೇಂಜ್ ಆಗಬೇಕಾದ್ರೆ ನೆಕ್ಸ್ಟ್ ಮೀಟಿಂಗ್ ಎಲ್ಲ ಸೇರಬೇಕು, ಅಲ್ಲಿ ರಿಜಿಸ್ಟ್ರೇಷನ್ ಆಗಬೇಕು, ಮಾಡಿ ಚೇಂಜ್ ಮಾಡ್ಕೋಬೇಕಾಗುತ್ತೆ.
ರೆಗ್ಯುಲೇಷನ್ ಮಾಡಿ.
ಶಿಸ್ತಾಗಿ ಪಾಲಿಸಬೇಕು. ಮತ್ತು ನೀವು ಎಲ್ಲ ಒಂದು ಕುಟುಂಬ ಥರ ಇರಬೇಕು. ಒಬ್ರೊಬ್ರು ದ್ವೇಷ ಬೆಳೆಸ್ಕೋಬೇಡ್ರಿ. ಮತ್ತು ಏನೇ ನ್ಯೂಸ್ ಬಂದ್ರೂ ಗ್ರೂಪ್ ಹಾಕ್ಕೊಂಡು ಎಲ್ಲರಿಗೂ ಶೇರ್ ಮಾಡಿಕೊಡ್ರಿ. ಅವನಿಗೇನು ಹಾಕೋದು ಬಿಡು, ಇವನಿಗೇನು ಹಾಕೋದು ಬಿಡು, ಬಿಟ್ಬಿಡ್ರಿ. ಒಗ್ಗಟ್ಟಿದ್ರೆ ಬಲ ಇರುತ್ತೆ. ಇಲ್ಲಾಂದರೆ ನಿನ್ನ ಪಾಡು ನಿಂದಾಗುತ್ತೆ, ಅವ್ರ ಪಾಡು ಅವಳಾಗುತ್ತೆ. ಸಂಘ ಮಾಡಿ ನೀವು ವೇಸ್ಟ್. ಅದಕ್ಕೆ ಅವಕಾಶ ಕೊಡಬೇಡ್ರಿ. ಅಂತ ಅವಕಾಶ ಬಂದರೆ ನಮ್ಗೆ ಗೊತ್ತಾಯ್ತಂದರೆ ರದ್ದು ಮಾಡ್ತೀವಿ ಅಷ್ಟೇ. ಯಾರೇ ಆಗಿರ್ಬೋದು, ಅಧ್ಯಕ್ಷ ಆಗಿರ್ಬಿಡಿ, ಅವರು ಅಷ್ಟೇ, ನಾನು ಅಷ್ಟೇ, ಯಾರಾದ್ರೂ ಒಂದೇ.